ಓಂ ಶ್ರೀ ಗುರುಭ್ಯೋ ನಮಃ. ಓಂ ಅಗಸ್ತ್ಯರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sai Ashwin. Sai Ashwin astrology ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೆಲವೊಂದು ವಿಷಯಗಳ ಬಗ್ಗೆ ತಿಳಿಸೋಕ್ಕೆ ಬಂದಿದ್ದೀನಿ. ಹಾಗೆ ಎಲ್ಲರೂ ಕೇಳ್ತಾ ಇದ್ರೆ ಏನಕ್ಕೆ ವಿಡಿಯೋ ಕಂಟಿನ್ಯೂ ಆಗಿ ಬರ್ತಿಲ್ಲ ಅಂತ, ಕೆಲವೊಂದು ಕಾರಣಾಂತರಗಳಿಂದ ವಿಡಿಯೋ ಹಾಕೋಕ್ಕಾಗಿಲ್ಲ. ಎಲ್ಲರೂ ದಯವಿಟ್ಟು ಕ್ಷಮಿಸಬೇಕು. ಈಗ ಆಲ್ರೆಡಿ ನೀವು ಟೈಟಲ್ ನೋಡಿದ್ದೀರಾ, ಪುಷ್ಕರ ನವಾಂಶ ಯಾರಿಗೆ ಇದೇ ಪುಷ್ಕರ ನವಾಂಶ. ಈ ಪುಷ್ಕರ ನವಾಂಶದಿಂದ ಯಾರಿಗೆಲ್ಲ ಜಾಕ್ಪಾಟ್ ಸಿಗುತ್ತೆ, ಸಡನ್ನಾಗಿ ಅವರ ಜೀವನ ಮಟ್ಟ ಉನ್ನತ ಲೆವೆಲಿಗೆ, ಉನ್ನತ ಸ್ಥಾನಕ್ಕೆ ಹೋಗೋವಂಥ ನಿರೀಕ್ಷೆ ಎಲ್ಲರಿಗೂ ಖಂಡಿತ ಇದ್ದೇ ಇರುತ್ತೆ. ಸರ್, ಹುಟ್ಟಿದ್ರೆ ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು, ಒಂದು ಸ್ವಂತ ಮನೆ ಕಟ್ಟಬೇಕು, ಲೈಫಲ್ಲಿ ಹಣಕಾಸಿನಿಂದ ಚೆನ್ನಾಗಿರಬೇಕು ಅನ್ನೋದು ಎಲ್ಲರ ನಿರೀಕ್ಷೆ, ಅದು ಎಲ್ಲರ ಆಸೆ ಇದ್ದೇ ಇರುತ್ತೆ. ಆದರೆ ಇದೆಲ್ಲ ಹೇಗೆ ಬರುತ್ತೆ, ಹೇಗೆ ಸಾಧ್ಯ, ಯಾವುದಾದ್ರು ಯೋಗದ ಮೂಲಕ ಕಂಡುಹಿಡಿಬೋದಾ ಅಂತ ಕೇಳಿದ್ರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಲವಾರು ಯೋಗಗಳಿದೆ. ನೀವು ಗುರುಚಂದ್ರನಿಂದ ಗಜಕೇಸರಿ ಯೋಗ, ಗುರು ಸೂರ್ಯನಿಂದ ಶಿವರಾಜ ಯೋಗ, ಹಾಗೆ ಶನಿಗ್ರಹದಿಂದ ಸಸಯೋಗ, ಕುಜಗ್ರಹದಿಂದ ವೃಚ್ಚಕ ಯೋಗ, ಗುರುಗ್ರಹದಿಂದ ಹಂಸಯೋಗ, ಬುಧಗ್ರಹದಿಂದ ಭದ್ರಯೋಗ, ಹಲವಾರು ಯೋಗಗಳಿದೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಆದರೆ ಈ ಯೋಗಗಳು ಇಲ್ಲದೇ ಇದ್ರೂ ಕೂಡ ಒಬ್ಬರು ಅವರ ಲೈಫ್ ಟರ್ನಿಂಗ್ ಪಾಯಿಂಟ್ ಆಗುತ್ತೆ, ಉನ್ನತ ಸ್ಥಾನಕ್ಕೆ ಅವ್ರು ಹೋಗ್ಬೋದು. ಈ ಗ್ರಹಗತಿಗಳು, ಈ ಪುಷ್ಕರ ನವಾಂಶದ ಒಂದು ಸೂಕ್ಷ್ಮತೆ ನೀವು ತಿಳ್ಕೋಬೇಕು. ಇದು ಪುಷ್ಕರ ನವಾಂಶ ಏನಾದರೂ, ಪುಷ್ಕರ ನವಾಂಶದಲ್ಲಿ ಏನಾದರೂ ಗ್ರಹಗಳಿದ್ದರೆ ನಿಮಗೆ ಅದರ ದಶಾಭುಕ್ತಿ ಏನಾದರೂ ನಿಮಗೆ ಬಂದರೆ ನಿಮ್ಮ ಲೈಫ್ ಆವಾಗ ಚೇಂಜ್ ಆಗುತ್ತೆ ಅಂತ. ಹೇಗೆ ಚೇಂಜ್ ಆಗುತ್ತೆ ಅಂತ ಕೇಳಿದ್ರೆ, ಉದಾಹರಣೆಗೆ ನಾನು ಹೇಳ್ತೀನಿ. ಒಬ್ಬ ಹುಡುಗ ಡಿಗ್ರಿ ಎಲ್ಲ ಮುಗಿಸಿ ಅವನು middle class middle class family, ಒಂದು ಬ್ಯಾಕ್ಗ್ರೌಂಡ್ ಬಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿ. ಅವನು ಡಿಗ್ರಿ ಎಲ್ಲ ಮುಗಿಸಿ ಯಾವ್ದಾದ್ರು ಕಂಪ್ನಿಯಲ್ಲಿ ಒಂದು ಫಿಫ್ಟೀನ್ ತೌಸಂಡಿಗೆ ಜಾಬಿಗೆ ಸೇರ್ಕೊತಾನೆ. ಆದರೆ ಒಂದೇ ವರ್ಷದಲ್ಲಿ ಅವನಿಗೆ ಒಂದು ಜಾಕ್ಪಾಟ್ ಹೊಡೆಯುತ್ತೆ. ಆಟೋಮೆಟಿಕ್ಕಾಗಿ ಒಂದು ವರ್ಷನೋ ಅಥವಾ ಎರಡು ವರ್ಷದಲ್ಲೋ ಅವನು ಆ ಕಂಪ್ನಿ ಸಿ ಒ ಆಗುವಂಥ ಆ ಕಂಪ್ನಿ ಸಿ ಇ ಒ ಆಗುವಂಥ ಚಾನ್ಸ್ ಅವನಿಗೆ ಸಿಗ್ಬೋದು. ಆಮೇಲೆ ಒಂದು ಲಕ್ಕೇ ಚೇಂಜ್ ಆಗುತ್ತೆ ಅವನಿಗೆ. ಆಮೇಲೆ ಕೋಟಿಗಟ್ಟಲೆ ಅವನಿಗೆ ಇನ್ಕಮ್ ಬರುತ್ತೆ. ಒಬ್ಬ ಮೊನ್ನೆ ನೀವು ಪೇಪರಲ್ಲಿ ಏನಾದ್ರು ಓದಿರ್ತಾರ, ಒಂದು ಎರಡು ತಿಂಗಳ ಹಿಂದೆ ಒಬ್ಬ ಟೀ ಟೀ ಅಂಗಡಿ, ಟೀ ಶಾಪ್ ಇಟ್ಕೊಂಡಿರ್ತಾನೆ. ಅಲ್ಲಿ ಬಂದು ಬಿಲ್ ಗೇಟ್ಸ್ ಅವ್ರೇನೋ ಅಚಾನಕ್ಕಾಗಿ ಅಲ್ಲಿ ಏನೋ ಬರ್ತಾರೆ, ಅವರು ಟೀಯನ್ನು ಕುಡಿತಾರೆ. ಇವಾಗ ನೋಡಿದ್ರೆ ಮೈಕ್ರೋಸಾಫ್ಟಿನ ಬ್ರ್ಯಾಂಡ್ ಅಂಬಾಸಿಡರ್ ಬಂದು ಅವರು ಟೀ ಶಾಪ್ ಅವರು. ಒಬ್ಬ ಆರ್ಡಿನರಿ ಒಬ್ಬ ಟೀ ಶಾಪ್ ವ್ಯಕ್ತಿಯವರು ಇವಾಗ ನೋಡಿದ್ರೆ ಅವರಿಗೆ ಕೋಟಿಗಟ್ಟಲೆ ಇನ್ಕಮ್ ಇದೆ. ಸೊ ಅವ್ರ ಅದೃಷ್ಟ ಆ ಥರ ಇತ್ತು, ದಿಢೀರ್ ಅದೃಷ್ಟ ಅವ್ರದ್ದು. ಇದೆಲ್ಲ ಹೇಗೆ ಸಾಧ್ಯ ಅಂತ ಕೇಳಿದ್ರೆ ಪುಷ್ಕರ ನವಾಂಶದಿಂದ ಅವರಿಗೆ ಜಾಕ್ಪಾಟ್ ಹೊಡೆಯುತ್ತೆ. ಈ ಥರ ಯೋಗಗಳು ಖಂಡಿತ ಇದ್ದೇ ಇರುತ್ತೆ. ಉದಾಹರಣೆಗೆ ನಿಮಗೊಂದು ಜಾತಕ ತೋರಿಸ್ತೀನಿ. ಇವಾಗ ವಿರಾಟ್ ಕೊಹ್ಲಿ ಅವ್ರ ಜಾತಕ ನಿಮಗೆ ತೋರಿಸ್ತೀನಿ. ವಿರಾಟ್ ಕೊಹ್ಲಿ ಅವರ ಜಾತಕ ಒಂದು ಧನುಸ್ಸು ಲಗ್ನ. ಧನುಸ್ಸು ಲಗ್ನಕ್ಕೆ ಮೂರನೇ ಸ್ಥಾನ, ಕುಂಭರಾಶಿಯಲ್ಲಿ ಧನುಸ್ಸು ಲಗ್ನ, ಮೂರನೇ ಸ್ಥಾನದಲ್ಲಿ ಶನಿ ಇದ್ದಾರೆ. ಸಾರಿ, ಮೂರನೇ ಸ್ಥಾನದಲ್ಲಿ ರಾಹು ಇದ್ದಾರೆ. ರಾಹು ಬಂದು ಪುಷ್ಕರ ನವಾಂಶದಲ್ಲಿ ಇದ್ದಾರೆ. ಈ ಪುಷ್ಕರ ನವಾಂಶದಲ್ಲಿದ್ದಾರೆ. ಪುಷ್ಕರ ನವಾಂಶದಲ್ಲಿ ಇರೋದಕ್ಕೆ ಇವರಿಗೆ ಈ ಥರ ಜಾಕ್ಪಾಟ್ ಎರಡು ಸಾವಿರದ ಹನ್ನೆರಡಕ್ಕೆ ಶುರುವಾಗಿದ್ದು. ರಾಹು ಏನಾದ್ರು ಪುಷ್ಕರ ನವಾಂಶದಲ್ಲಿದ್ದರೆ ಕೋಟಿಗಟ್ಟಲೆ ಆದಾಯ ಇರುತ್ತೆ. ಪುಷ್ಕರ ನವಾಂಶದಲ್ಲಿ ಇರೋದನ್ನು ಹೇಗೆ ಕಂಡುಹಿಡಿಯೋದು ಅಂತ ಕೇಳಿದ್ರೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಲಗ್ನಾಧಿಪತಿ ಪುಷ್ಕರ ನವಾಂಶದಲ್ಲಿದ್ದರೆ ಅವ್ರು ಏನಕ್ಕೂ ಎದುರಲ್ಲ. ಮೊದಲನೇದಾಗಿ ಅವರನ್ನು ಅವ್ರು ನಂಬ್ತಾರೆ. ಲೈಫಲ್ಲಿ ಎಷ್ಟೇ ಅವಮಾನಗಳು ಬಂದ್ರೂ ಅವ್ರ ಮೇಲೆ ಆತ್ಮವಿಶ್ವಾಸ ಅನ್ನೋದು ಒಂದು ಇಂಚನ್ನು ಕಡಿಮೆ ಆಗಲ್ಲ, ಆ ಥರ ವ್ಯಕ್ತಿ ಆಗಿರ್ತಾರೆ. ಅವ್ರ ಲೈಫಲ್ಲಿ ಎಷ್ಟೇ ಕೆಳಮಟ್ಟದಲ್ಲಿದ್ರೂ ಅಚೀವ್ಮೆಂಟ್ ಅಂತೂ ಮಾಡಿ ಅವ್ರು ಮುಂದೆ ಬಂದೇ ಬರ್ತಾರೆ. ಲಗ್ನಾಧಿಪತಿ ಯಾರಿಗೆ ಪುಷ್ಕರ ನವಾಂಶದಲ್ಲಿದೆಯೋ ಅವರು ಲೈಫಲ್ಲಿ ಎಷ್ಟೇ ಕೆಳಮಟ್ಟಲ್ಲಿ ಕೆಳಮಟ್ಟದಲ್ಲಿದ್ರೂ ಅವ್ರ ಲೈಫಲ್ಲಿ ಅಚೀವ್ಮೆಂಟ್ ಮಾಡಿ ಮುಂದೆ ಬರ್ತಾ ಬಂದೇ ಬರ್ತಾರೆ, ಉನ್ನತ ಉನ್ನತ ಸ್ಥಾನಕ್ಕೆ ಬಂದೇ ಬರ್ತಾರೆ. ಎರಡನೇ ಅಧಿಪತಿ ಪುಷ್ಕರ ನವಾಂಶದಲ್ಲಿದ್ದರೆ ಒಳ್ಳೆಯ ಕುಟುಂಬ, ಧನಪ್ರಾಪ್ತಿ ಅನ್ನೋದು ಚೆನ್ನಾಗಿರುತ್ತೆ. ಮೂರನೇ ಅಧಿಪತಿ ಪುಷ್ಕರ ನವಾಂಶದಲ್ಲಿದ್ದರೆ ಒಳ್ಳೆ ಬ್ರದರ್ ಮತ್ತು ಒಳ್ಳೆ ಸಿಸ್ಟರ್ ಸಿಗೋವಂಥದ್ದು, ಫ್ರೆಂಡ್ ಸರ್ಕಲ್ ಚೆನ್ನಾಗಿರುತ್ತೆ, ಹಾಗೆ ಧೈರ್ಯ ಅನ್ನೋದು ಚೆನ್ನಾಗಿರುತ್ತೆ ಅವರಿಗೆ. ವಾಕ್ಚಾತುರ್ಯ, ಸ್ಪೀಚ್ ಮಾಡೋ ಅಂಥದ್ದು, ನಿರೂಪಣೆ ಮಾಡೋ ಅಂಥ ಸ್ಕಿಲ್ ಅವರಿಗೆ ಮೂರನೇ ಅಧಿಪತಿ ಯಾರಿಗೆಲ್ಲ ಪುಷ್ಕರ ನವಾಂಶದಲ್ಲಿದೆಯೋ ನಿರೂಪಣೆ ಮಾಡೋ ಅಂಥ ಸಾಮರ್ಥ್ಯ, ಒಂದು ಸ್ಕಿಲ್ ಅನ್ನೋದು ಅವರಿಗೆ ಖಂಡಿತ ಇರುತ್ತೆ. ನಾಲ್ಕನೇ ಅಧಿಪತಿ ಯಾರಿಗೆಲ್ಲ ಪುಷ್ಕರ ನವಾಂಶದಲ್ಲಿದೆಯೋ ಅವರು ಸುಖಪುರುಷರು, ಯಾವಾಗಲೂ ಅವ್ರ ಲೈಫಲ್ಲಿ ಎಂಜಾಯ್ ಮಾಡಬೇಕು, ಅದ್ರ ಬಗ್ಗೆನೇ ಯೋಚನೆ ಇರುತ್ತೆ, ಆ ಥರನೇ ಅವರು ಲೈಫಲ್ಲಿ ಎಂಜಾಯ್ ಮಾಡ್ತಾ ಇರ್ತಾರೆ. ಐದನೇ ಅಧಿಪತಿ ಯಾರಿಗೆಲ್ಲ ಪುಷ್ಕರ ನವಾಂಶದಲ್ಲಿದೆಯೋ ಪೂರ್ವ ಪುಣ್ಯಸ್ಥಾನ ಪೂರ್ವ ಪುಣ್ಯಸ್ಥಾನ ಅವರ ಕುಲದೇವರ ಅನುಗ್ರಹ ಚೆನ್ನಾಗಿರುತ್ತೆ, ಪೂರ್ವಜರ ಆಸ್ತಿ ಅವ್ರಿಗೆ ಸಿಗುತ್ತೆ. ಹಾಗೆ ಸಮುದಾಯದಲ್ಲಿ ಒಳ್ಳೆಯ ಹೆಸರನ್ನು ಕೂಡ ಪಡ್ಕೊತಾರೆ. ಆರನೇ ಅಧಿಪತಿ ಯಾರಿಗೆಲ್ಲ ಪುಷ್ಕರ ನವಾಂಶದಲ್ಲಿದೆಯೋ ಎಷ್ಟೇ ದೊಡ್ಡ ಎಷ್ಟೇ ದೊಡ್ಡ ಶತ್ರುಗಳಾಗಿರಲಿ ಅವರನ್ನು ಇವರ ವಿವೇಕದಿಂದ ಸೋಲಿಸುವಂಥ ಶಕ್ತಿ ಇವರಿಗಿರುತ್ತೆ. ಆರನೇ ಅಧಿಪತಿ ಯಾರಿಗೆಲ್ಲ ಪುಷ್ಕರ ನವಾಂಶದಲ್ಲಿದೆಯೋ ಅವರ ಶತ್ರುಗಳನ್ನು ಸೋಲಿಸುವಂಥ ಶಕ್ತಿ ಇವರಲ್ಲಿರುತ್ತೆ, ಇವರ ವಿವೇಕದಿಂದ ಸೋಲಿಸುವಂಥ ಶಕ್ತಿ ಇರುತ್ತೆ. ಏಳನೇ ಅಧಿಪತಿ ಯಾರಿಗೆಲ್ಲ ಪುಷ್ಕರ ನವಾಂಶದಲ್ಲಿದೆಯೋ ಇವರು ಮಾಡೋವಂಥ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಿಂದ ಸಕ್ಸಸ್ ಆಗುತ್ತೆ, ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗ್ತಾರೆ. ಮದುವೆ ಆದಮೇಲೆ ಅವರು ಲಕ್ಕೇ ಚೇಂಜ್ ಆಯಿತು ಅಂತ ಹೇಳ್ತಾರಲ್ಲ, ಇದೆಲ್ಲ ಏಳನೇ ಅಧಿಪತಿ ಪುಷ್ಕರ ನವಾಂಶದಲ್ಲಿದ್ದರೆ ಅವ್ನು ಮದುವೆ ಆದ್ನಪ್ಪ, ಅವ್ನ ಲಕ್ಕೇ ಚೇಂಜ್ ಆಯಿತು, ಅವನು ಇವಾಗ ಒಳ್ಳೆ ಲೈಫಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ಬಿಟ್ಟ ಅಂತ ಹೇಳ್ತಾರಲ್ಲ, ಇದೆಲ್ಲ ಏಳನೇ ಅಧಿಪತಿ ಯಾರಿಗೆಲ್ಲ ಪುಷ್ಕರನ ಅಂಶದಲ್ಲಿದ್ರೋ ಇದೆಲ್ಲ ನಡೆಯುತ್ತೆ. ಎಂಟನೇ ಅಧಿಪತಿ ಪುಷ್ಕರನ ಅಂಶದಲ್ಲಿದ್ದು ದಶಾಭುಕ್ತಿ ಏನಾದ್ರು ಬಂದರೆ ಅವರು ಹೊರದೇಶ ಹೋಗುವಂಥ ಸ್ಥಿತಿ ಬರುತ್ತೆ. ಅವರು ದಿಢೀರಂತ ಧನ ಪ್ರಾಪ್ತಿ ಆಗೋದು. ಹಾಗೆ ಒಬ್ಬ ವ್ಯಕ್ತಿಗೆ ಇಂಡಿಯಾದಲ್ಲೂ ಮೂವತ್ತು ನಲ್ವತ್ತು ಸಾವಿರ ದುಡಿಯೋ ಅಂಥ ವ್ಯಕ್ತಿ ಸಡನ್ನಾಗಿ ಅಲ್ಲಿ ಹೋಗಿ ಹತ್ತು ಲಕ್ಷ ದುಡಿಯೋದು, ಹನ್ನೆರಡು ಲಕ್ಷ ದುಡಿಯೋದು, ಇದೆಲ್ಲ ಎಂಟನೇ ಅಧಿಪತಿ ಪುಷ್ಕರನ ಅಂಶದಲ್ಲಿದ್ದರೆ ಇದೆಲ್ಲ ನಡೆಯುತ್ತೆ. ಒಂಬತ್ತನೇ ಅಧಿಪತಿ ಯಾರಿಗೆಲ್ಲ ಪುಷ್ಕರನ ಅಂಶದಲ್ಲಿದ್ದರೆ ಅವರು ಮುಟ್ಟಿದ್ದೆಲ್ಲ ಚಿನ್ನ. ಲೈಫಲ್ಲಿ ಅಂಥ ವ್ಯಕ್ತಿ ಇವನ್ನೆಲ್ಲ ಪಡ್ಕೊಬಂದಿಯಾನೆ, ಇವನ್ನೆಲ್ಲ ದೇವ್ರ ಹತ್ರ ಕೇಳಿ ಬಂದಿರೋ ಅಂಥ ಮನುಷ್ಯ ಇವನು, ಮುಟ್ಟಿದೆಲ್ಲ ಚಿನ್ನ, ಮಿಡಾಸ್ ಟಚ್ ಅಂತಾರಲ್ಲ, ಭಾಗ್ಯಗಳನ್ನು ಅನುಭವಿಸೋಕ್ಕೆ ಅಂತ ಬಂದಿರೋ ವ್ಯಕ್ತಿ ಅಂತ ಹೇಳ್ಬೋದು ಖಂಡಿತ. ಹತ್ತನೇ ಅಧಿಪತಿ ಪುಷ್ಕರನ ಅಂಶದಲ್ಲಿದ್ದರೆ ಅವರ ಕೆಲಸದಲ್ಲಿ ಅವರ ಅವ್ರ ಥರ ಅವ್ರ ಕೆಲಸದಲ್ಲಿ ಯಾರು ಇಂಟ್ರೆಸ್ಟ್ ಕೊಟ್ಟು ಮಾಡೋರು ಇರಲ್ಲ. ಹಾಗೆ ಅವರ ವೃತ್ತಿಯಲ್ಲಿ ಅವರೇ ಕಿಂಗ್, ಅವರ ಕೆಲಸದಲ್ಲಿ ಅವರೇ ಕಿಂಗ್ ಆಗಿರ್ತಾರೆ. ಹತ್ತನೇ ಅಧಿಪತಿ ಯಾರಿಗೆ ಪುಷ್ಕರನ ಅಂಶದಲ್ಲಿದೆಯೋ ಅವರ ಕೆಲಸದಲ್ಲಿ ಅವರೇ ಕಿಂಗ್ ಆಗಿರ್ತಾರೆ. ಇವಾಗ ಮಿಲ್ಟ್ರಿಯಲ್ಲಿ ಅವರಂಥ ಸೋಲ್ಜರ್ ಯಾರೂ ಇಲ್ಲ. ಇವಾಗ ಅವರ ಒಂದು ಬಿಸ್ನೆಸ್, ಯಾವ್ದಾದ್ರು ಒಂದು ಬಿಸ್ನೆಸ್ಸಲ್ಲಿ ಅವರಂಥ ಬಿಸ್ನೆಸ್ ಮ್ಯಾನ್ ಯಾರೂ ಇಲ್ಲ. ಅವ್ರ ಬಿಸ್ನೆಸ್ನ ಟಾಪ್ ಲೆವೆಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ತಗೊಂಡು ಹೋಗ್ತಾ ಇದ್ದಾರೆ ಅವ್ರ ಬಿಸ್ನೆಸ್ನ ಅಂತ ಹೇಳ್ಬೋದು. ಹತ್ತನೇ ಅಧಿಪತಿ ಯಾರಿಗೆಲ್ಲ ಪುಷ್ಕರನ ಅಂಶದಲ್ಲಿದೆಯೋ. ಹನ್ನೊಂದನೇ ಅಧಿಪತಿ ಪುಷ್ಕರನ ಅಂಶದಲ್ಲಿದ್ದರೆ ಎಲ್ಲ ಅಭಿಲಾಷೆಗಳು ಈಡೇರುತ್ತೆ. ಅವ್ರ ಲೈಫಲ್ಲಿ ಎಲ್ಲ ಅಭಿಲಾಷೆಗಳು ಕೂಡ ಅವ್ರ ಲೈಫಲ್ಲಿ ಈಡೇರುತ್ತೆ.
ಹಾಗೆ ಹನ್ನೆರಡನೇ ಅಧಿಪತಿ ಪುಷ್ಕರ ನವಾಂಶದಲ್ಲಿದ್ದರೆ ಅವರಿಗೆ ದೈವ ಅನುಗ್ರಹ ಅನ್ನೋದು ಚೆನ್ನಾಗಿರುತ್ತೆ. ಆಧ್ಯಾತ್ಮಿಕ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ, ಆಧ್ಯಾತ್ಮಿಕದಿಂದ ತುಂಬ ಲಾಭನೂ ಕೂಡ ಸಿಗುತ್ತೆ. ಹೊರದೇಶದಲ್ಲಿ ವಾಸಿಸುವ ಎಲ್ಲ ಯೋಗಕ್ಕ ಯೋಗವಾದ ಅಂಶಗಳು ಇರುತ್ತೆ. ಹೊರದೇಶದಲ್ಲಿ ಹೋದ ಮೇಲೆ ಅಥವಾ ಸ್ವಂತ ಊರಿಂದ ಬೇರೆ ಊರಲ್ಲಿ ಇವರು ಏನಾದ್ರು ಲ್ಯಾಂಡ್ ಆ ಥರ ಏನಾದ್ರು ತಗೊಂಡ್ರೆ ಅದರಿಂದ ಕೂಡ ತುಂಬ ಅದೃಷ್ಟ ಕೂಡ ಇವರಿಗೆ ಸಿಗುತ್ತೆ. ಓಕೆ, ಇವಾಗ ಪುಷ್ಕರ ನವಾಂಶ ಹೇಗೆ ಕಂಡುಹಿಡಿಯೋದು ಅಂತ ಕೇಳಿದ್ರೆ, ಮೊದಲನೇದಾಗಿ ನವಗ್ರಹಗಳಲ್ಲಿ ಆರು ಗ್ರಹದ ನಕ್ಷತ್ರಕ್ಕೆ ಮಾತ್ರ ಪುಷ್ಕರ ನವಾಂಶ. ಸೂರ್ಯಗ್ರಹಕ್ಕೆ ಮೊದಲನೇ ನಾಲ್ಕನೇ ಪಾದ, ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಸೂರ್ಯಗ್ರಹದ ನಕ್ಷತ್ರಕ್ಕೆ ಮೊದಲನೇ ನಾಲ್ಕನೇ ಪಾದ, ಕೃತಿಕಾ ನಕ್ಷತ್ರ ಮೊದಲನೇ ನಾಲ್ಕನೇ ಪಾದ, ಹಾಗೆ ಉತ್ತರ ಪಾಲ್ಗುಣಿ ನಕ್ಷತ್ರ ಮೊದಲನೇ ನಾಲ್ಕನೇ ಪಾದ, ಹಾಗೆ ಉತ್ತರಾಷಾಢ ನಕ್ಷತ್ರಕ್ಕೆ ಮೊದಲನೇ ನಾಲ್ಕನೇ ಪಾದ, ಇದು ಪುಷ್ಕರ ನವಾಂಶದಲ್ಲಿ ಬರುತ್ತೆ. ಹಾಗೆ ಶುಕ್ರ ನಕ್ಷತ್ರಕ್ಕೆ ಮೂರನೇ ಪಾದ ಬಂದು ಪುಷ್ಕರ ನವಾಂಶ, ಭರಣಿ ನಕ್ಷತ್ರ ಮೂರನೇ ಪಾದ ಪುಷ್ಕರ ನವಾಂಶ. ಇದರಲ್ಲಿ ಯಾವ್ದಾದ್ರು ಗ್ರಹ ಇದ್ರೆ ತುಂಬ ಒಳ್ಳೆಯದು. ಹಾಗೆ ಪುಬ್ಬ ನಕ್ಷತ್ರ, ಪುಬ್ಬ ನಕ್ಷತ್ರದಲ್ಲಿ ಮೂರನೇ ಪಾದದಲ್ಲಿ ಯಾವ್ದಾದ್ರು ಒಂದು ಗ್ರಹ ಇದ್ರೆ ಇದು ಕೂಡ ಪುಷ್ಕರ ನವಾಂಶದಲ್ಲಿದೆ ಅಂತ ಕನ್ಸಿಡರ್ ಮಾಡ್ಬೋದು. ಹಾಗೆ ಪೂ ಪೂರ್ವಾಷಾಢ ನಕ್ಷತ್ರ, ಇದು ಕೂಡ ಶುಕ್ರನ ನಕ್ಷತ್ರ. ಪೂರ್ವಾಷಾಢ ನಕ್ಷತ್ರ ಕೂಡ ಶುಕ್ರನ ನಕ್ಷತ್ರ. ಪೂರ್ವಾಷಾಢ ನಕ್ಷತ್ರದಲ್ಲೂ ಕೂಡ ಮೂರನೇ ಪಾದ ಬಂದು ಪುಷ್ಕರನ ಅಂಶ, ಇವು ಕನ್ಸಿಡರ್ ಮಾಡ್ಬೋದು. ಚಂದ್ರನ ನಕ್ಷತ್ರ, ಚಂದ್ರನ ನಕ್ಷತ್ರ ಬಂದು ಎರಡನೇ ಪಾದ ಬಂದು ಪುಷ್ಕರನ ಅಂಶ. ಇದು ರೋಹಿಣಿ, ಹಸ್ತ ಮತ್ತು ಶ್ರವಣ ನಕ್ಷತ್ರ. ಈ ನಕ್ಷತ್ರಗಳಲ್ಲಿ ಎರಡನೇ ನಕ್ಷತ್ರ, ಈ ನಕ್ಷತ್ರದಲ್ಲಿ ಎರಡನೇ ಪಾದ ಶ್ರವಣ, ಹಸ್ತ, ರೋಹಿಣಿ ಎರಡನೇ ಪಾದ ಬಂದು ಪುಷ್ಕರಣ ಅಂಶ. ಶನಿ ನಕ್ಷತ್ರ ಬಂದು ಎರಡನೇ ಪಾದ ಬಂದು ಪುಷ್ಕರಣ ಅಂಶ, ಶನಿ ನಕ್ಷತ್ರದ ಎರಡನೇ ಪಾದ. ಪುಷ್ಯ ನಕ್ಷತ್ರ, ಅನುಷ ನಕ್ಷತ್ರ, ಹಾಗೆ ಉತ್ತರ ಭಾದ್ರಪದ ನಕ್ಷತ್ರ, ಇದು ಎರಡನೇ ಪಾದ ಒಂದು ಪುಷ್ಕರಣ ಅಂಶ. ರಾಹುವಿನ ನಕ್ಷತ್ರ, ರಾಹುವಿನ ನಕ್ಷತ್ರ ಆರುದ್ರ ನಕ್ಷತ್ರ, ಸ್ವಾತಿ ನಕ್ಷತ್ರ, ಹಾಗೆ ಶತಭಿಷ ನಕ್ಷತ್ರ ನಾಲ್ಕನೇ ಪಾದ ಬಂದು ಪುಷ್ಕರಣ ಅಂಶ. ಓಕೆನಾ? ಗುರುವಿನ ನಕ್ಷತ್ರ ಪುನರ್ವಸು ನಕ್ಷತ್ರ, ವಿಶಾಖ ನಕ್ಷತ್ರ, ಪೂರ್ವ ಭಾದ್ರಪದ ನಕ್ಷತ್ರ, ಇದು ಎರಡು ನಾಲ್ಕನೇ ಪಾದ, ಎರಡು ಎರಡನೇ ಪಾದ ನಾಲ್ಕನೇ ಪಾದ ಒಂದು ಪುಷ್ಕರಣ ಅಂಶದಲ್ಲಿ ಬರುತ್ತದೆ. ಹಾಗೆ ಆರು ನಕ್ಷತ್ರ, ಆರು ಗ್ರಹದ ನಕ್ಷತ್ರಕ್ಕೆ ಮಾತ್ರ ಪುಷ್ಕರಣ ಅಂಶ ಇರುತ್ತೆ. ಹಾಗೆ ಇನ್ನು ಮೂರು ಗ್ರಹದ ನಕ್ಷತ್ರಕ್ಕೆ ಪುಷ್ಕರಣ ಅಂಶ ಇರೋದಿಲ್ಲ. ಯಾವುದು ಅಂತ ಕೇಳಿದ್ರೆ ಕುಜಗ್ರಹ ನಕ್ಷತ್ರಕ್ಕೆ ಪುಷ್ಕರಣ ಅಂಶ ಇರೋದಿಲ್ಲ. ಹಾಗೆ ನೆಕ್ಸ್ಟ್ ಬಂದು ಕೇತು ನಕ್ಷತ್ರ, ಕೇತು ಗ್ರಹದ ನಕ್ಷತ್ರಕ್ಕೆ ಪುಷ್ಕರಣಾಂಶ ಇರಲ್ಲ. ಹಾಗೆ ಬುಧ ಗ್ರಹದ ನಕ್ಷತ್ರಕ್ಕೆ ಪುಷ್ಕರಣಾಂಶ ಇರಲ್ಲ. ಓಕೆನಾ? ಇದರಿಂದ ಹಲವಾರು ಅದೃಷ್ಟಗಳಿರುತ್ತೆ. ನಿಮ್ಮ ಜಾತಕದಲ್ಲಿ ಹೆಚ್ಚು ಗ್ರಹಗಳು ಪುಷ್ಕರ ನವಾಂಶದಲ್ಲಿದ್ದರೆ ನೀವು ತುಂಬ ಲಕ್ಕಿ ಪರ್ಸನ್ ಅಂತ. ಕೋಟ್ಯಾ ತುಂಬ ಕೋಟ್ಯಾಧೀಶರು ಆಗುವಂಥ ಯೋಗ ನಿಮ್ಮಲ್ಲಿ ಖಂಡಿತ ಇದ್ದೇ ಇರುತ್ತೆ. ನಿಮ್ಮ ಜಾತಕನ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಇಷ್ಟನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.